ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ನೆರವೇರ್ತಕ್ಕಂಥ ಒಂದು ಪ್ರತಿಯೊಂದು ಸಿಬ್ಬಂದಿಯ ಕುಟುಂಬ ಕೂಡ ಇವತ್ತಿನ ದಿನ ಬಹಳ ಒಂದು ಗೊಂದಲದಮಯ ವಾತಾವರಣದಲ್ಲಿದೆ.
ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಈ ದೇಶದಲ್ಲಿ ಜಾರಿಗೆ ತರೋದ್ರ ಮೂಲಕ ಈ ದೇಶದ ಕಟ್ಟ ಕಡೆಯ ಮನುಷ್ಯನನ್ನ ಪ್ರಭುವನ್ನಾಗಿಸ್ತೇನೆ ಅಂತ ಹೇಳ್ತಾರೆ.
ಗ್ರಾಮ ಪಂಚಾಯತ್ ಸೇವೆಗಳು ಸ್ಥಗಿತ, ಅಕ್ಟೋಬರ್ 4ರಂದು ಹೋರಾಟಕ್ಕೆ ಕರೆ.
ಏನು ಈಗಾಗಲೇ ಸ್ಥಳೀಯ ಸರ್ಕಾರ ಅಂತ ಕರೆಸಿರ್ತಕ್ಕಂಥ ಗ್ರಾಮ ಪಂಚಾಯತ್
ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಅಧಿಕಾರಿಗಳ ಮತ್ತು ನೌಕರರ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸದಿದ್ದರೆ ಅಕ್ಟೋಬರ್ 4ರಂದು ಗ್ರಾಮ ಪಂಚಾಯತ್ ಸೇವೆಗಳನ್ನು ಸ್ಥಗಿತಗೊಳಿಸಿ ಹೋರಾಟ ಮಾಡುವುದಾಗಿ ಕರ್ನಾಟಕ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಅಧಿಕಾರಿಗಳು, ನೌಕರರು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರ ಒಕ್ಕೂಟ ಹಾಗೂ ಎಲ್ಲ ವೃಂದ ಸಂಘಟನೆಗಳ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿವೆ.
ಹಳ್ಳಿಗಳಿಗೆ ಜನರ ಕೈಗೆ ಅಧಿಕಾರ, ಪವರ್ ಟು the people ಕೊಡಬೇಕು ಅಂತ ಇತ್ತು. ಅದನ್ನು ನಾನು ಈ 64ನೇ ಸಂವಿಧಾನದ ತಿದ್ದುಪಡಿಯ ಮೂಲಕ ಪಂಚಾಯತ್ ರಾಜ್ ಸಂಸ್ಥೆಗಳನ್ನ ಸಂವಿಧಾನಬದ್ಧ ಸಂಸ್ಥೆಗಳು, ಹೇಗೆ ಒಂದು ಲೋಕಸಭೆ ಇದೆ, ಹೇಗೆ ವಿಧಾನಸಭೆ ಇದೆ, ಹೇಗೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಗಳಿದ್ದಾವೆ, ಮೂರು ಹಂತದ ಪಂಚಾಯತ್ ರಾಜ್ ಸಂಸ್ಥೆಗಳು ಸಂವಿಧಾನಬದ್ಧವಾದಂಥ ಸ್ಥಳೀಯ ಸರ್ಕಾರಗಳು ಅಂತ ಗುರುತಿಸುವಂಥ ಕೆಲಸವನ್ನು ನಾನು ಇದ್ರ ಮೂಲಕ ಮಾಡ್ತಿದ್ದೇನೆ ಅಂತ ಹೇಳ್ತಾರೆ. ಅವ್ರಿಗೆ ಎಷ್ಟು ದೊಡ್ಡ ಬದ್ಧತೆ ಇತ್ತು ರಾಜೀವ್ ಗಾಂಧಿ ಅವರಿಗೆ ಅಂತಂದ್ರೆ, ಅವರು ಅದು ರಾಜ್ಯಸಭೆಯಲ್ಲಿ ಒಂದು ಮತದಲ್ಲಿ ಆ ವಿಧೇಯಕ ಲೋಕಸಭೆಯಲ್ಲಿ ಪಾಸ್ ಆದ್ರೂ ರಾಜ್ಯಸಭೆಯಲ್ಲಿ ಒಂದು ಮತದಿಂದ ಅದು ಸೋಲಾಗುತ್ತೆ. ಅಂತ ಸಂದರ್ಭದಲ್ಲಿ ಅವರು ಕಣ್ಣೀರಾಗ್ತಾರೆ. ಒಬ್ಬ ಪ್ರಧಾನಮಂತ್ರಿ, ನಾನು ಜನರ ಕೈಗೆ ಅಧಿಕಾರ ಕೊಡುವ ಒಂದು ಪ್ರಯತ್ನವನ್ನು ಮಾಡಿದೆ, ಅದಕ್ಕೆ ಬೆಂಬಲ ಸಿಗ್ಲಿಲ್ಲ ಅಂತ ಹೇಳಿ.
ಸುಮಾರು 70ರಷ್ಟು ಸಾರ್ವಜನಿಕರಿಗೆ ಸೇವೆಗಳನ್ನು ಒದಗಿಸ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯಿತಿ, ಒಂದು ಸ್ಥಳೀಯ ಸರ್ಕಾರ ಅಂತ ಕರೆಸಿಕೊಳ್ತಕ್ಕಂಥ ಗ್ರಾಮ ಪಂಚಾಯಿತಿಗೆ ಬೇಕಾಗಿರ್ತಕ್ಕಂಥ ಬೇಡಿಕೆಗಳನ್ನು ಈಡೇರಿಸಲು ಇಲಾಖೆ ಮೀನಾಮೇಷವನ್ನು ಎಣಿಸ್ತಾ ಇದೆ. ಈಗಾಗಲೇ ನಾವು ಸಾಕಷ್ಟು ಎಲ್ಲ ವೃಂದ ಸಂಘಗಳು ತಮ್ಮದೇ ಆಗಿರ್ತಕ್ಕಂಥ ಬೇಡಿಕೆಗಳನ್ನು ಸಲ್ಲಿಸಿದರೂ ಕೂಡ ಇಲಾಖೆ ಯಾವುದೇ ರೀತಿ ಸಕಾರಾತ್ಮಕವಾಗಿ ಸ್ಪಂದಿಸಿಲ್ಲ. ಈ ಒಂದು ಕಾರಣಕ್ಕಾಗಿ ಇವತ್ತಿನ ದಿನ ಇಡೀ ರಾಜ್ಯದ ಎಲ್ಲ 11 ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ನಾವೊಂದು ತೀರ್ಮಾನವನ್ನು ಮಾಡಿದ್ದೀವಿ. ಸೆಪ್ಟೆಂಬರ್ 30ರ ಒಳಗಾಗಿ ನಮ್ಮ ಎಲ್ಲ ಬೇಡಿಕೆ, ಎಲ್ಲ ವೃಂದ ಸಂಘದ ಪ್ರತಿಯೊಂದು ಬೇಡಿಕೆಯನ್ನು ಈಡೇರಿಸಬೇಕು. ಒಂದು ವೇಳೆ 30ರೊಳಗೆ ಈಡೇರಿಸದೇ ಇದ್ದರೆ ನಾವು ಅಕ್ಟೋಬರ್ 4ನೇ ತಾರೀಕಿನಿಂದ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟಕ್ಕೆ ನಾವು ಕರೆಯನ್ನು ಕೊಟ್ಟಿದ್ದೀವಿ.
ಈ ಪ್ರತಿಭಟನೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಒಂದು ದೊಡ್ಡ ಅಲೆ ಎದ್ದಿದೆ RDP ಇಲಾಖೆಯಲ್ಲಿ. ಈ ಇಲಾಖೆ ಇಷ್ಟು ಮಟ್ಟಕ್ಕೆ ಅಲೆ ಏಳುತ್ತೆ ಅಂತ ನಾನು ಕೂಡ ಊಹೆ ಮಾಡಿರಲಿಲ್ಲ. ಈ 24 ವರ್ಷದ ನನ್ನ ಸೇವೆಯಲ್ಲಿ ಈ ಥರದೊಂದು ಬದಲಾವಣೆ ಬರುತ್ತೆ ಅಂತ ನಾನು ಊಹೆ ಮಾಡಿರಲಿಲ್ಲ. ಅದ್ರ ಜೊತೆಗೆ ಇವತ್ತ ನೋಡ್ಬೋದು, 11 ವೃಂದಗಳ ಅಧ್ಯಕ್ಷರು ಒಂದೇ ವೇದಿಕೆಯಲ್ಲಿ ಇದ್ದೀವಿ. ಅದ್ರ ಜೊತೆಗೆ ಎಲ್ಲ ಒಂದು ದೊಡ್ಡ ಹೆಮ್ಮರವಾದ ನಮ್ಮ ಇಲಾಖೆಗೆ ಎಲ್ಲ ಒಂದು ಬಲ ಬಂದಂತಿದೆ. ಮಾನ್ಯ ಸಚಿವರು ಈ ಮಾಧ್ಯಮದ ಮುಖಾಂತರ ನೋಡಿ ಆದರೂ ನಮ್ಮ ಸಮಸ್ಯೆ ಬಗೆಹರಿಸಿದ್ರೆ ತುಂಬಾ ಒಳ್ಳೆಯದು. ಯಾಕೆ ಅಂದರೆ ಸಾರ್ವಜನಿಕರಿಗೆ ತೊಂದರೆ ಆಗೋದನ್ನ, ಸೌಲಭ್ಯದ ಕೊರತೆ ಆಗುವುದನ್ನು ತಡೆದಂತಾಗುತ್ತದೆ.
ನೌಕರದಾರಿಗೆ ಚೈನ್ ಸಿಸ್ಟಮ್ ಇದೆ, ಇದು ಅವರಿಗೆ ಅನುಕೂಲ ಆಗುವುದಿಲ್ಲ. ಆದ್ದರಿಂದ ನಾವು ಸುಮಾರು ಸಲ ಸಚಿವರಿಗೆ ಮನವಿ ಕೊಟ್ವಿ, ಅವ್ರೇನು ನಮ್ಮನ್ನು ಕ್ಯಾರೆ ಅನ್ನಲಿಲ್ಲ. ಆದ್ದರಿಂದ ಇವತ್ತೇನು ನಾವು ಎಲ್ಲ 11 ನೌಕರದಾರ ಸಂಘದ ಅಧ್ಯಕ್ಷರೇನು ಕೂಡಿಕೊಂಡು ಇವತ್ತು ಒಕ್ಕೂಟ ರಚನೆ ಮಾಡ್ಕೊಂಡು 30ನೇ ತಾರೀಕಿನವರೆಗೆ ಸರ್ಕಾರಕ್ಕೆ ಏನು ಗಡುವು ಕೊಟ್ಟವೆ, ಅಷ್ಟರೊಳಗೆ ಅವರು ನಮ್ಮ ಬೇಡಿಕೆಗಳನ್ನು ಈಡೇರಿಸಿದ್ರೆ ನಾವು ಹೋರಾಟಕ್ಕೆ ಹೋಗೋದಿಲ್ಲ. ಇಲ್ಲ ಅನಿವಾರ್ಯ ಕಾರಣದಿಂದ ನಾವು ಗಾಂಧಿ ಗ್ರಾಮ ಪುರಸ್ಕಾರವನ್ನು ತಡೆ ಹಿಡಿದು 4ನೇ ತಾರೀಕಿಗೆ ರಾಜ್ಯಾದ್ಯಂತ ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧರಾದೇವೆ ಅಂತೇಳಿ.
ಕಳೆದ 29/3/2023ರಿಂದ 1 ವರ್ಷ 6 ತಿಂಗಳ ಮೇಲಾಗಿದೆ. ಇಲ್ಲಿವರೆಗೂ ಕೂಡ ನಮಗೆ ಯಾವುದೇ ಗ್ರೇಡ್ 1 ಕಾರ್ಯದರ್ಶಿಗಳಿಗೆ ಮುಂಬಡ್ತಿಯನ್ನು ಕೊಡದೆ ಸರ್ಕಾರ ಹಾಗೂ ಆಯುಕ್ತರ ಕಚೇರಿ ನಿರ್ಲಕ್ಷ್ಯ ತಾಳ್ತೈತೆ. 1.5 ವರ್ಷದಿಂದ ನಾವು ನಿರಂತರವಾಗಿ ಆಯುಕ್ತರ ಕಚೇರಿಗೆ ಭೇಟಿ ಕೊಡ್ತಾ ಇದ್ವಿ. ಪಟ್ಟಿ ಎಲ್ಲ ಸಿದ್ಧವಾಗಿದೆ. ಆ ಪಟ್ಟಿ ಪ್ರಕಟ ಮಾಡಿ ಮುಂಬಡ್ತಿ ನೀಡಬೇಕಂತ ಒಂದು ಮೊದಲನೇ ಒಂದು ನಮ್ಮದು ಬೇಡಿಕೆ. ಅದೇ ರೀತಿ ಗ್ರೇಡ್ 1 ಕಾರ್ಯದರ್ಶಿ ವೃಂದದಿಂದ PDO ವೃಂದಕ್ಕೆ ಈಗಿರುವ 35ರ ಅನುಪಾತವನ್ನು 60%ಕ್ಕೆ ಏರಿಸಿ ಇದರಿಂದ ಎಲ್ಲ ವೃಂದ ವರ್ಗಗಳಿಗೆ ಮುಂಬಡ್ತಿ ಅವಕಾಶ ಹೆಚ್ಚಿಗೆ ಸಿಗುತ್ತೆ. ಅದು ಒಂದು ಬೇಡಿಕೆಯಾಗಿ ನಾವು ಈ ಮೂಲಕ ಸರ್ಕಾರಕ್ಕೆ ಮನವಿ ಮಾಡ್ಕೊಂತೀವಿ.
ಯಾಕೆ ಅಂದರೆ ಈ ಹಿಂದೆ ನಮ್ಮನ್ನ ಗ್ರಾಮ ಪಂಚಾಯತ್ಗಳ ಕರೆಕ್ಟಾಗಿ ನೌಕರರಂತ ತೀರ್ಮಾನ ತಗೊಳ್ಳೋರು ಕೂಡ ಇಲ್ಲ. ಮಿನಿಮಮ್ ಗೌರವ ಕೂಡ ಸಲ್ಲಿಸಲ್ಲ ಸರ್ ನಮಗೆ. ಬಿಲ್ ಕಲೆಕ್ಟರ್ ನೇರವಾಗಿ ಬೈತಾರೆ ಟ್ಯಾಕ್ಸ್ ಕಲೆಕ್ಷನ್ಗೆ ಹೋದಾಗ, ಯಾರಪ್ಪ ಸೊಮ್ಮು ಅಂತ ನೀವು ಎಷ್ಟು ಹೆಂಗಂದಂಗೆ ಏರ್ಸ್ಕೊಂಡು ಬರ್ತಾರೆ ಕಲೆಕ್ಷನ್ ಮಾಡೋದಕ್ಕೆ ಅಂತ. ನಮ್ಮ ಆಪ್ರೇಟರ್ ಬೈತಾರೆ ಸರ್, ಇವತ್ತು ಕೊಡ್ತಾರೆ ರೇಷನ್ ಕಾರ್ಡ್ ಮಾಡಿ ಅಂತಾರೆ, ಇಲ್ಲ ಆಧಾರ್ ಕಾರ್ಡ್ ಮಾಡಿ ಅಂತಾರೆ. ಈಗ ಯಾವುದೋ ಒಂದು ಸರ್ಕಾರದಿಂದ ಅನುಷ್ಠಾನ ಮಾಡ್ತಾರೆ ಕಾರ್ಯಕ್ರಮಗಳು, ಆ ಅನುಷ್ಠಾನನ ರಾತ್ರಿ ಹಗಲು ನಾವು ಮಾಡಿರ್ತೀವಿ. ಇವತ್ತು ನಮ್ಗೆ ಆದೇಶ ಹಾಕಿರ್ತಾರೆ, ನಾಳೆ ಬೆಳಿಗ್ಗೆ ಅದು ಕ್ಯಾನ್ಸಲ್ ಕೂಡ ಮಾಡಿರಲ್ಲ. ಅವರ ಅಧಿಕಾರನ ಅವ್ರು ತಗೊಂಡ್ರು, ಅವ್ರ ಇಲಾಖೆ ಅವ್ರಿಗೆ, ಮದರ್ ಡಿಪಾರ್ಟ್ಮೆಂಟ್ ಅವ್ರಿಗೆ. ನಾಳೆ ಬೆಳಿಗ್ಗೆ ಬರ್ತಾರೆ ಸಾರ್ವಜನಿಕರು, ನಮ್ಮನ್ನು ಪ್ರಶ್ನೆ ಮಾಡ್ತಾರೆ, ಅಣ್ಣ ನೀವು ನಮಗೆ ಹೆಲ್ತ್ ಕಾರ್ಡ್ ಮಾಡಿಕೊಡಿ, ಅದು ಸ್ಟೇಟಸ್ ಏನಾಗಿದೆ ನೋಡಿ ಅಂದ್ರೆ ನಮ್ಗೆ ನೋಡೋದು ಕೂಡ ಲಾಗಿನ್ ಇರಲ್ಲ. ಇದು ನಮ್ಮ ಪರಿಸ್ಥಿತಿ. ನಾವು ಕೆಟ್ಟ ಕೆಟ್ಟ ಪದಗಳಲ್ಲಿ ನಾವು ಅನ್ಸ್ಕೊಂಡು ನಾವು ನೋವು ತಿಂದು ಇವತ್ತಿನ ಪ್ರತಿಭಟನೆಗೆ ಇಳಿತಾ ಇದೀವಿ ಸರ್.